ತಾಲೂಕಿನಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಜನವಿರೋಧಿ ತಾಲೂಕು ಆಡಳಿತವನ್ನು ಎಚ್ಚರಿಸಲು ಯುವಶಕ್ತಿ ಹಾಗೂ ರೈತರ ಬೃಹತ್ ಬಾರುಕೋಲು ಚಳುವಳಿ ಪ್ರತಿಭಟನೆ ನಡೆಸಲಾಯಿತು. ಅಂಬೇಡ್ಕರ್ ಸರ್ಕಲ್ನಿಂದ ತಾಲೂಕು ಆಡಳಿತ ಕಚೇರಿವರೆಗೆ ಬಾರುಕೋಲು ನೇಗಿಲು ಹಿಡಿದು ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ ಮಾತನಾಡಿ, ತಾಲೂಕು ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ. ರೈತರ ಸಮಸ್ಯೆಗೆ ಪರಿಹಾರ ನೀಡುವುದರಲ್ಲಿ ತಹಸೀಲ್ದಾರ್ ಹಾಗೂ ಸಿಬ್ಬಂದಿ ವರ್ಗ ಸಂಪೂರ್ಣ ನಿಷ್ಕ್ರಿಯಗೊಂಡಿದೆ. ನಂಜನಗೂಡು ತಾಲೂಕಿನಲ್ಲಿ ಹಲವು ಅಧಿಕಾರಿಗಳು ಕೆಲಸ ಮಾಡಿ ನಿರ್ಗಮಿಸಿದ್ದಾರೆ. ಆದರೆ ಪ್ರಸ್ತುತ ತಹಸೀಲ್ದಾರ್ ರೀತಿಯ ಅಧಿಕಾರಿಯನ್ನು ಇಲ್ಲಿವರೆಗೂ ಇಲ್ಲಿನ ರೈತರು ನೋಡಿಲ್ಲ ಎಂದು ದೂರಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರಿಗೆ ಅನ್ಯಾಯ ಮಾಡುತ್ತಿವೆ. ಉದ್ಯೋಗದ ಹೆಸರಿನಲ್ಲಿ ಶಿಕ್ಷಣ ಸೇರಿ ಮೂಲಸೌಕರ್ಯಗಳನ್ನು ಒದಗಿಸುವುದರಲ್ಲಿ ವಿಫಲವಾಗಿದ್ದಾರೆ. ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ರೈತರಿಗೆ ಅನ್ಯಾಯ ಮಾಡುತ್ತಾ ಈ ರೀತಿಯ ಆಡಳಿತವನ್ನು ನೀಡುತ್ತಿದ್ದಾರೆ. ಇದು ಖಂಡನೀಯ. ಸ್ಥಳಕ್ಕೆ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿ ಬರುವವರೆಗೂ ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ. ಒಂದು ವೇಳೆ ಸ್ಥಳಕ್ಕೆ ಬಾರದೆ ಹೋದರೆ ರಾಷ್ಟ್ರೀಯ ರಸ್ತೆ ತಡೆದು ಇನ್ನಷ್ಟು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ರಘು ನಂಜುಂಡಸ್ವಾಮಿ, ಎಲ್ಲಾ ಗ್ರಾಮ ಘಟಕಗಳ ಕಾರ್ಯಕರ್ತರು, ಜಿಲ್ಲಾ, ತಾಲೂಕು, ಹೋಬಳಿ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅವ್ರಿಗೇನಾದ್ರು ಲಂಚ ಕೊಡದೆ ಹೋದ್ರೆ ಇನ್ನೊಂದು ಊರಲ್ಲಿ ಅವ್ರಿಗೆ ಸಂಬಂಧ ಕಟ್ತಾರೆ, ಇನ್ನೊಬ್ರು ಹೆಂಡತಿ ಇದ್ದಾರಂತೆ ಅಂತ ಹೇಳ್ತಾರೆ. ನೋಡಿ, ಉದಾಹರಣೆಗೆ ಅಹಾಲೆ ಗ್ರಾಮದಲ್ಲಿ ಒಂದು ವಂಶವೃಕ್ಷಕ್ಕಾಗಿ ಹೆಚ್ಚು ಕಡಿಮೆ ಮೂರು ತಿಂಗಳಾಗತ್ತೆ, ತೊಂಬತ್ತು ದಿನ ಆಗದೆ. ಮೂರು ತಿಂಗಳಾದ್ರೂ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿ ಹೋಗದೆ. ಕಾರಣ ಕೇಳಿದ್ರೆ ಹೇಳ್ತಾರೆ ಅವರು, ನೋಡಿ ಕಾಡ್ನಳ್ಳಿಲಿ ಅವ್ರಿಗೆ ಇನ್ನೊಬ್ರು ಹೆಂಡತಿ ಇದ್ರಂತೆ ಅಂತ ಹೇಳ್ತಾರೆ. ಆ ಕಾಡ್ನಳ್ಳಿ ಅವ್ರನ್ನ ಕರ್ಕೊಂಡು ಬಂದಿದ್ದಾನೆ ನಾವು ಹೇಳಿಕೆ ಕೊಡಿಸ್ತೀವಿ. ಅವ್ರೇನ್ ಹೇಳ್ತಾರೆ, ಆ ಚಿಕ್ಕಲಿಂಗೇಗೌಡ ಕುಟುಂಬಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದ್ರು ಕೂಡ ಈ ಅಧಿಕಾರಿಗಳು ಇವರೇ ಹೋಗಿ ಮದುವೆ ಮಾಡೋರ್ಗಿಂತ ಹೆಚ್ಚಾಗಿ ಇವರು ಇನ್ನೊಂದು ಮದುವೆ ಆಗದೆ ಅಂತ ಇವ್ರು ಹೇಳ್ತಕ್ಕಂಥದ್ದು ವಿಲೇ ಇಟ್ಟವ್ರೆ. ಮತ್ತು ಈ ತರವಾಗಿ ಆಮೇಲೆ ಜೀವ ಸಹಿತ ಬದುಕಿರ್ತಕ್ಕಂಥವ್ರನ್ನ ಈಗ ನಾವು ಕೊನೆಯಲ್ಲಿ ಒಂದು ದಿವಸ ಕರ್ಕೊಂಡ್ಬಂದಿದ್ದು ಇದೇ ಜಾಗದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೋ ಸ್ವಾತಂತ್ರ್ಯ ದಿನಾಚರಣೆ ಹಿಂದಿನ ದಿವಸ. ಆವತ್ತು ಒಂದು ಅಜ್ಜಿ ಜೀವ ಸಹಿತ ಬಂದು ಬಂದಿದೆ, ಇಲ್ಲೇ ತಂದು ಕೂರ್ಸಿದೀವಿ. ಅವ್ರನ್ನ ಸತ್ತೋಗವ್ರೆ ಅನ್ಬಿಟ್ಟು ಡೆತ್ ಸರ್ಟಿಫಿಕೇಟ್ ತಗೊಂಡವ್ರೆ. ಡೆತ್ ಸರ್ಟಿಫಿಕೇಟ್ ತಗೊಂಡು ಅವ್ರ ಆಸ್ತಿಯನ್ನ ಬೇರೆಯವ್ರಿಗೆ ಮಾರಾಟ ಮಾಡವ್ರೆ. ಇವತ್ತವರೆಗೂ ಆ ದಾಖಲೆಗಳನ್ನ ಕೇಳಿದ್ರೆ ತಾಲೂಕು ಆಡಳಿತ ಕೊಡ್ತಾ ಇಲ್ಲ. ಇನ್ನು ರೈತರು ನೋಡಿ, ಇವತ್ತು ಸುಮಾರು ಜನ ರೈತರುಗಳು ಬಂದವ್ರೆ. ನಾವು ರೈತರು ಹೋರಾಟಗಾರರು, ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಬರ್ತೀವಿ, ನಾವು ದಿನ ಇಲ್ಲಿ ಏನು ಕೆಲಸ ಮಾಡಿಸ್ಕೊಳ್ಳಲ್ಲ, ನಿಮ್ಗಳ ಕೆಲಸಗಳಿಗೋಸ್ಕರವಾಗಿ ವಿಳಂಬ ಆಯ್ತಾ ಇದೆ. ಮೂರ್ ಮೂರು ತಿಂಗಳಾದ್ರೂ ಕೆಲಸಗಳು ಆಯ್ತಾ ಇಲ್ಲ. ಅದೇ ದುಡ್ಡು ಕೊಟ್ರೆ ಮೂರೇ ದಿನ ಕೆಲಸ ಆಯ್ತಾ ಇದೆ ತಾಲೂಕು ಆಡಳಿತದಲ್ಲಿ. ಈ ತಾಲೂಕು ಕಚೇರಿ ತಹಶೀಲ್ದಾರ್ ಏನಾಗವ್ರೆ, ಒಂಥರ ಪುಣ್ಯ ಕೊಟ್ಟಿದ್ದಂಗೆ ಆಗೋಗ್ಬಿಟ್ಟವ್ರೆ. ಇಂಚರ್ ಬಂದ್ರೆ ಒದೆಯಲ್ಲ, ಮುಂಚರ್ ಬಂದ್ರೆ ತಿಮಿಯಲ್ಲ, ಕೆಲಸ ಹಾಲು.
ಕೆಲಸಕ್ಕೋಸ್ಕರ ಬೀದಿ ಬೀದಿ ಇಳಿತಾವೆ. ಸನ್ಮಾನ್ಯ ಮೋದಿಯವರೇ, ನೀವೇ ಹೇಳಿದ್ರಿ ನಾನು ಪ್ರಧಾನಿ ಆದರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ.
ಅಂತೇಳಿ. ಆದರೆ ಇದುವರೆಗೆ ಎರಡೂವರೆ ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಲಿ, ನಿಮ್ಮಲ್ಲೇ ಇರುವಂಥ ಎರಡೂವರೆ ಕೋಟಿ ಉದ್ಯೋಗಗಳನ್ನ ತುಂಬಕ್ಕೆ ಸಾಧ್ಯ ಆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಯೋಗ ಮೇಳವನ್ನು ಮಾಡಿದರು, ಸಂತೋಷ, ಸ್ವಾಗತ ಮಾಡ್ತೀವಿ. ಆದರೆ ನಿಮ್ಮಲ್ಲೇ ಇರೋ ಲಕ್ಷಾಂತರ ಕರ್ನಾಟಕ ಸರ್ಕಾರದ ಖಾಲಿ ಹುದ್ದೆಗಳನ್ನ ತುಂಬ್ರಪ್ಪ ಅಂತ ಕೇಳಕ್ಕೆ ಬಂದೀವಿ. ಮತ್ತು ಇನ್ನೊಂದು ಕಡೆ ನಂಜನಗೂಡು ತಹಸೀಲ್ದಾರರು ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ರೈತರಿಗೆ ಸಿಗಲ್ಲ. ಮಾನ್ಯ ಶಾಸಕರು ಬಂದಾಗ ಯಾವುದೇ ಮಹನೀಯರ ಜಯಂತಿ ಪೂರ್ವಭಾವಿ ಸಭೆ, ಜಯಂತಿ ಸಭೆಗಳಲ್ಲಿ ಬಿಟ್ಟರೆ ನಿಮ್ಗಳನ್ನ ನಾವೇ ನೋಡೋಕ್ಕಾಯ್ತಾ ಇಲ್ಲ, ನೀವು ಯಾವಾಗ ಕೆಲಸ ಮಾಡ್ತೀರಿ ಅಂತ ಕೇಳಕ್ಕೆ ಬಂದೀವಿ. ಇಲ್ಲಿ ತಹಸೀಲ್ದಾರ್ ಅವರ ಮುಗ್ಧತೆಯನ್ನು, ಸರಳತೆಯನ್ನು ಉಪಯೋಗಿಸ್ಕೊಂಡು ತಳಮಟ್ಟದ ಅಧಿಕಾರಿಗಳು ರೈತರನ್ನ ಸುಲಿಗೆ ಮಾಡ್ತಾವ್ರೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿಸುವಂಥ ಮೂರು ಹೋಬಳಿಗಳವೆ. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಇಂಥ ಭ್ರಷ್ಟ ಕಳ್ಳ ಅಧಿಕಾರಿಗಳು ಸೇರ್ಕೊಂಡು ರೈತರ ರಕ್ತ ಇರೋ ಅಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮತ್ತು ವ್ಯವಸ್ಥೆಗೆ ಕೆಟ್ಟ ಹೆಸರನ್ನು ತರೋಂಥದ್ದು. ಮತ್ತು ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬಣ್ಣಾರಿ ಅಮ್ಮನ ಸುಗರ್ ಸಹಿತ ಕನಿಷ್ಠ ಐದು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿ ಅಂತ ಹೇಳಿದ್ವಿ. ಮತ್ತು ಕ ಕಬ್ಬು ಅಭಿವೃದ್ಧಿ ಆಯುಕ್ತಾಲಯ, ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಆಯುಕ್ತಾಲಯದವರು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ ಟನ್ನನ್ನು ಮಾಡಬೇಕು ಅಂತೇಳಿ ಒಂದು ಲೆಟ್ರನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ. ಆದರೆ ಇದುವರೆಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಸೋತವ್ರೆ, ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಸೊಲ್ಲೆತ್ತಾ ಇಲ್ಲ. ಮತ್ತು ಭೂ ಸುಧಾರಣೆ ಕಾಯ್ದೆನ ವಾಪಸ್ ತಗೋತೀನಿ ಅಂತೇಳಿ ನಾವು ಹೋರಾಟ ಮಾಡ್ತಿದ್ದಾಗ ಇದೇ ಕಾಂಗ್ರೆಸ್ನವರು ನಮ್ಮ ಜೊತೆಲಿ ಬಂದು ಹೋರಾಟ ಮಾಡಿದ್ರಪ್ಪ. ಇದುವರೆಗೆ ನೀವೇ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ನೀವೇ ಇದ್ರಿ, ಇದುವರೆಗೆ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಸಾಮಾನ್ಯ ರೈತರದು, ಬಡವರದು, ದಲಿತರ ಕೆಲಸ ಆಗಬೇಕು ಅಂದರೆ ದೊಡ್ಡ ದೊಡ್ಡ ವಸೂಲಿ ನಡೀತಾ ಇದೆ. ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಸುರೇಶ್ ಕುಮಾರ್ ಅವರಿದ್ದರು, ಅನಂತ್ ಮತ್ತು ಅರುಳ್ ಕುಮಾರ್ ಅವರಿದ್ದರು, ಮಹೇಶ್ ಅವರಿದ್ದರು, ಮತ್ತು ನಮ್ಮ ಮೋಹನ್ ಕುಮಾರಿ ಅವರಿದ್ದರು, ಸಾಕಷ್ಟು ಅಧಿಕಾರಿಗಳು ನಮ್ಮ ಇದ್ದರು. ಆದರೆ ಇದುವರೆಗೆ ಇಲ್ಲೇ ಹೋದಂಥ ಅಸಮರ್ಥ ತಹಸೀಲ್ದಾರರು ನಮ್ಮಲ್ಲಿರೋ ಅಂಥದ್ದು. ಇವರು ತಾಸ್ ಇಲ್ಲಿ ದುರಸ್ತಿ ಕೆಲಸ ಮಾಡ್ತಾ ಇಲ್ಲ, ರೈತರ ಕೆಲಸ ಮಾಡ್ತಾ ಇಲ್ಲ.